ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೇ ನಮಃ. ಓಂ ವಾಸವಿ ಕನ್ನಿಕಾಪನಿಷದೇವ್ಯೇ ನಮಃ. ಓಂ ಲಕ್ಷ್ಮೀನಾರಾಯಣ ಸಮೇತಾಭ್ಯೋ ನಮಃ. vishnupurana ದ ಪರಾಶರ ಪೂರ್ವವೃತ್ತಾಂತ. ಪರಾಶರರು ಮೈತ್ರೇಯ, ನೀನು ಕೇಳಿದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಹೇಳುತ್ತೇನೆ ಕೇಳು. ನಾನು ಶಿಶುವಾಗಿದ್ದಾಗಲೇ ತ್ರಿಲೋಕಗಳಲ್ಲಿಯೂ ಅಧಿಪತಿಯಾದ ಆರಾಧ್ಯನಾದ ಪೌಲಸ್ತ್ಯ ಬ್ರಹ್ಮನು ಸಾಕ್ಷಾತ್ಕರಿಸಿ ಸಂತೋಷದಿಂದ ಮಾತನಾಡಿಸಿ ಬ್ರಹ್ಮವಿದ್ಯೆಯನ್ನು ಕಥಾರೂಪದಲ್ಲಿ ನಿರೂಪಿಸುವ ಹದಿನೆಂಟು ಪುರಾಣಗಳಿಗೆ ಕರ್ತನಾಗುತ್ತೀಯಾ ಎಂದು ನನ್ನನ್ನು ಆಶೀರ್ವದಿಸಿದನು. ಅಂದಿನಿಂದ ನನಗೆ ಅಪರೂಪವಾದ ಕಥಾಸಂಕಲನದ ಕೌಶಲ್ಯತೆ, ಸರ್ಗಮ ಪ್ರತಿಸರ್ಗಮ, ಅಂಶ, ಮನ್ವಂತರ, ವಂಶಾನುಚರಿತೆ ಎಂಬ ಐದು ಲಕ್ಷಣಗಳೊಂದಿಗೆ ಕೂಡಿ ಪುರಾಣವನ್ನು ಸುಲಭವಾಗಿ ಪ್ರಸಂಗ ಧೋರಣೆಯಲ್ಲಿ ಹೇಳುವಂತೆ ಜಾಣ್ಮೆ ರೂಢಿಯಾಯಿತು. ಈಗ ನಾನು ನೀನು ಕೇಳುವ ಎಲ್ಲ ಪ್ರಶ್ನೆಗಳನ್ನು ಸಾವಧಾನಕರವಾಗಿ ಉತ್ತರಿಸುವೆನು, ಹೇಳುತ್ತೇನೆ. ಅದರ ಇತಿ ವೃತ್ತಾಂತವನ್ನು ಕೇಳು ಎಂದರು. ಆಗ ಮೈತ್ರೇಯನು ಮಧ್ಯಪ್ರವೇಶಿಸಿ, ಮುನೀಂದ್ರರೇ, ಬ್ರಹ್ಮಸುತನಾದ ಪೌಲಸ್ತ್ಯನು ಏತಕ್ಕಾಗಿ ನಿಮಗೆ ವರವನ್ನು ಪ್ರಸಾದಿಸಿದನು ಎಂದು ಕುತೂಹಲದಿಂದ ಕೇಳಿದನು. ಆಗ ಪರಾಶರರು, ಮಗು, ತ್ರಿಲೋಕಗಳಲ್ಲಿಯೂ ಗುರುಗಳಾದ ವಸಿಷ್ಠ ಮಹರ್ಷಿಯು ನನಗೆ ಪಿತಾಮಹರಾಗುತ್ತಾರೆ. ಆಕೆ ಆಕೆಯ ಧರ್ಮಪತ್ನಿ ಅರುಂಧತಿ. ಆ ಪುಣ್ಯ ದಂಪತಿಗಳಿಗೆ ನೂರು ಜನ ಗಂಡು ಮಕ್ಕಳು ಜನಿಸಿದರು. ಅವರಲ್ಲಿ ನನ್ನ ತಂದೆಯಾದ ಶಕ್ತಿ ಮಹರ್ಷಿಯೇ ಅಗ್ರಜರು. ನಾನು ಆತನಿಗೆ ಅದೃಶ್ಯಂತಿಯ ಗರ್ಭದಲ್ಲಿ ಜನಿಸಿದೆ. ಅದೇ ಸಮಯದಲ್ಲಿ ವಿಶ್ವಾಮಿತ್ರ ಮಹರ್ಷಿಯು ಬ್ರಹ್ಮಋಷಿ ಪದವಿಯನ್ನು ಬಯಸಿ ನಮ್ಮ ತಾತನೊಂದಿಗೆ ವೈರವನ್ನು ಹೊಂದಿ ಅವಕಾಶ ಸಿಕ್ಕಿದಾಗೆಲ್ಲ ಆತನಿಗೆ ಅಪಕಾರ ಉಂಟುಮಾಡಲು ಪ್ರಯತ್ನಿಸಿದನು. ಹೀಗಿರಲು ಒಮ್ಮೆ ಇಕ್ಷ್ವಾಕು ವಂಶದ ಕಲ್ಮಶಪಾದನು ಬೇಟೆಗೆಂದು ಬಂದು ವಸಿಷ್ಠ ಮಹರ್ಷಿಯ ಆಶ್ರಮದ ಬಳಿ ಬರುತ್ತಿರಲು ಮಾರ್ಗಮಧ್ಯದಲ್ಲಿ ನಡೆದು ಬರುತ್ತಿದ್ದ ತನ್ನ ನನ್ನ ತಂದೆಯವರು ತನ್ನ ರಥಕ್ಕೆ ದಾರಿ ಬಿಡಲಿಲ್ಲವೆಂದು ಆಗ್ರಹಿಸಿ ಮಹಾರಾಜನೆಂಬ ದರ್ಪದಿಂದ ಕಲ್ಮಶಪಾದನು ಹೀಯಾಳಿಸಿದನು. ಆಗ ನನ್ನ ತಂದೆ ಪ್ರಭುವೆಂಬ ಗರ್ವದಿಂದ ನಿರ್ದೋಷಿಯಾದ ನನ್ನನ್ನು ಅವಮಾನಪಡಿಸಿ ಧರ್ಮವಿರುದ್ಧವಾಗಿ ನಡೆದುಕೊಳ್ಳುತ್ತೀಯಾ, ನೀನು ರಾಕ್ಷಸನಾಗಿ ನರಮಾಂಸ ಭಕ್ಷಕನಾಗು ಎಂದು ಕಲ್ಮಶಪಾದನನ್ನು ಶಪಿಸಿದನು. ಅದನ್ನು ಉಪಯೋಗಿಸಿಕೊಂಡು ಶಾಪಗ್ರಸ್ತನಾದ ಮಹಾರಾಜನು ಮೂಲಕ ರಾಕ್ಷಸ ಶಕ್ತಿಯನ್ನು ಪ್ರಯೋಗಿಸಿ ವಿಶ್ವಾಮಿತ್ರ ಮಹರ್ಷಿಯು ವಸಿಷ್ಠ ಪುತ್ರರೆಲ್ಲರನ್ನು ಸಾಯಿಸಿದನು. ಆಗಿನ್ನೂ ನಾನು ನಮ್ಮ ತಾಯಿಯ ಗರ್ಭದಲ್ಲಿದ್ದೆನು. ನಾನು ಆಕೆಯ ಗರ್ಭದಲ್ಲಿದ್ದಾಗಲೇ ವೇದಶಾಸ್ತ್ರಗಳನ್ನು, ಪೂರ್ವಕಲ್ಪಗಳಲ್ಲಿನ ಪುರಾಣಗಳನ್ನು ಕೂಲಂಕುಷವಾಗಿ ಗ್ರಹಿಸಿದೆನು. ನಾನು ಹುಟ್ಟಿದ ಕೂಡಲೇ ತಪೋದೀಕ್ಷೆಗೆ ಹೋಗಿ ತಪಸ್ಸಿನಲ್ಲಿ ನಿಮಗ್ನನಾಗಿರಲು ಒಮ್ಮೆ ನಮ್ಮ ತಾಯಿ ನನ್ನ ಬಳಿಗೆ ಬಂದು ರಾಕ್ಷಸರು ನನ್ನ ತಂದೆಯನ್ನು ನಿಷ್ಕಾರಣವಾಗಿ ಸಾಯಿಸಿದ ವಿಷಯವನ್ನು ಹೇಳಿ ಅದಕ್ಕೆ ಪ್ರತೀಕಾರವನ್ನು ಉಪದೇಶಿಸಿದಳು. ಅಲ್ಲಿಯವರೆಗೂ ಯಾರಲ್ಲಿಯೂ ಹೇಳಿಕೊಳ್ಳದೆ ಆವೇದನೆಯನ್ನು ಅನುಭವಿಸುತ್ತಿದ್ದ ಆಕೆಯ ದೀನಸ್ಥಿತಿಯನ್ನು ಕಂಡು ನನಗೆ ತೀವ್ರವಾದ ಕೋಪ ಉಂಟಾಯಿತು. ಆಗ ನಾನು ಕ ಕುಲ ಕ್ರಮಾಗತವಾದ ತಾಳ್ಮೆಯನ್ನು ಕಳೆದುಕೊಂಡು ಶತ್ರು ಸಂಹಾರ ಕಾರಣವಾದ ಅಥರ್ವಣ ಮಂತ್ರಗಳನ್ನು ಪ್ರಯೋಗಿಸುತ್ತಾ ರಾಕ್ಷಸ ಲೋಕ ಸತ್ರಯಾಗವನ್ನು ಮಾಡಿದೆನು. ಆ ಮಹಾಯಾಗದ ಯಜ್ಞದಲ್ಲಿ ಅನೇಕ ಶತರಾಕ್ಷಸರು ಸ ಸಂಖ್ಯೆಯಲ್ಲಿ ದಾನವರು ನಾಶವಾದರು. ಅವರಲ್ಲಿ ಸಾಯದೆ ತಪ್ಪಿಸಿಕೊಂಡು ಉಳಿದವರು ದೈತ್ಯರು ವಸಿಷ್ಠ ಮಹರ್ಷಿಗಳ ಪಾದಗಳನ್ನು ಆಶ್ರಯಿಸಿ ವಂಶನಾಶವಾಗದಂತೆ ರಕ್ಷಿಸುವಂತೆ ದೀನರಾಗಿ ಪ್ರಾರ್ಥಿಸಿದರು. ಅವ ಪರಮ ದಯಾ ಸ್ವಭಾವನಾದ ಆತನು ರಾಕ್ಷಸರ ಮೊರೆಯನ್ನು ಆಲಿಸಿ ಪುತ್ರಶೋಕವನ್ನು ನುಂಗಿ ಕರ್ತವ್ಯ ಉಪದೇಶವನ್ನು ಮಾಡುತ್ತಾ ನನ್ನೊಂದಿಗೆ ಈ ರೀತಿಯಾಗಿ ಹೇಳಿದರು. ಮಗು, ಏತಕ್ಕಾಗಿ ನಿನಗಿಷ್ಟು ಅನು ಆಗ್ರಹ ಉಂಟಾಗಿದೆ? ನೀನು ಮಾಡುತ್ತಿರುವುದು ಕ್ಷತ್ರಿಯ ಯೋಜಿತ ಆದಂತಹ ಕೃತ್ಯ. ಅದು ಮುನೀಶ್ವರರ ಧರ್ಮವಲ್ಲ. ಹಿಂಸೆಗೆ ಮಾಡಲ್ಪಟ್ಟ ಎಂತಹ ಮಹಾತ್ಮರಾದರೂ ಸರಿ, ಅವರಿಗೆ ಸದ್ಗತಿ ಇರುವುದಿಲ್ಲ. ಕೋಪವಿರುವ ಕಡೆಯೇ ಪಾಪವೂ ಇರುತ್ತದೆ. ಪಾಪಾತ್ಮರಿಗೆ ಕೋಪ ಪಾ ಕೋಪಪಾತಕಗಳೇ ಗೋಚರಿಸುತ್ತವೆ. ತುಂಬ ಕಾಲ ತಪಸ್ಸನ್ನು ಮಾಡಿ ಸಂಪಾದಿಸಿದ ಪುಣ್ಯಫಲವೂ ಸಹ ಕ್ರೋಧದಿಂದ ನಾಶವಾಗಿ ಅಪಕೀರ್ತಿ ಉಂಟಾಗುತ್ತದೆ. ನಿನ್ನ ತಂದೆಯ ಮರಣಕ್ಕಾಗಿ ಪ್ರತೀಕಾರವನ್ನು ಮಾಡಲು ಹೊರಟಿದ್ದೀಯ ಹೊರತು ಆತನು ತನ್ನ ಕರ್ಮಫಲವನ್ನು ಆ ರೀತಿಯಾಗಿ ಅನುಭವಿಸಿದ್ದಾನೆಂದು ನಿನಗೆ ಗೊತ್ತಿಲ್ಲವೇ ಎಂದು ಸಮಚಿತ್ತದೊಂದಿಗೆ ಹೇಳಿದ ವಸಿಷ್ಠ ಮಹರ್ಷಿಗಳ ವಚನವನ್ನು ಕೇಳಿ ನಾನು ರಾಕ್ಷಸರ ಸತ್ರಯಾಗವನ್ನು ಉಪಸಂಹರಿಸಿದೆನು. ಆಗ ಪೌಲಸ್ತ್ಯ ಬ್ರಹ್ಮನು ಪೌಲಸ್ತ್ಯ ಬ್ರಹ್ಮನು ಮುನಿಗಣ ಅತ ಮುನಿಗಣ ಸಮೇ ಮುನಿಗಣಗಳ ಸಮೇತನಾಗಿ ನನ್ನ ಮುಂದೆ ಸಾಕ್ಷಾತ್ಕರಿಸಿ ನನ್ನನ್ನು ಪ್ರೀತಿ ಅನುರಾಗಗಳಿಂದ ಕೊಂಡು ನನ್ನ ವಂಶಸ್ಥರಾದ ದೈತ್ಯರ ಮೇಲಿನ ಆಗ್ರಹವನ್ನು ಬಿಟ್ಟು ಲೋಕಾಭಿನಂದನೀಯವಾದ ನಿರ್ಮಲ ಶಾಂತಿಯನ್ನು ವಹಿಸಿದ ನಿನ್ನ ಮನೋರಥವನ್ನು ಹೇಳು ಎಂದು ಕೇಳಿದನು. ಆಗ ನಾನು ಪೂರ್ವಕಲ್ಪಗಳಲ್ಲಿನ ಪುರಾಣ ಇತಿಹಾಸಗಳ ರಚನೆಗಾಗಿ ತಡವರಿಸುತ್ತಿದ್ದೆ. ಶುದ್ಧ ಬ್ರಹ್ಮವೇದ್ಯವಾದ ಲೋಕೇಶ್ವರನ ಮಹಿಮೆಯನ್ನು ಗುರುತಿಸಬಲ್ಲ ದಿವ್ಯಜ್ಞಾನವನ್ನು, ಅಮೃತೋಪಮಾನವಾದ ವಾಗ್ನ ಮಾಧುರ್ಯವನ್ನು, ಲೋಕೋತ್ತರ ಪ್ರತಿಭಾ ಪಾಂಡಿತ್ಯವನ್ನು ಅನುಗ್ರಹಿಸಿರಿ ಎಂದು ಬೇಡಿದೆನು. ಆ ರೀತಿಯಾಗಿ ಅಂದಿನಿಂದ ನನಗೆ ಸರ್ವ ವಿದ್ಯಾರಹಸ್ಯಗಳು ಕರತಲಮಲಕವಾದವು. ಮೈತ್ರೇಯ, ನೀನು ಬೇಡಿದ ಸರ್ವಾರ್ಥಗಳನ್ನು ಪುರಾಣ ರೂಪದಲ್ಲಿ ವಿಶೇಧಿಸಿಕರಿ ವಿಷೇದಿಸ್ ವಿಶದೀಕರಿಸುತ್ತೇನೆ. ಈ ರಹಸ್ಯ ಪುರಾಣವನ್ನು ಮೊದಲಿಗೆ ಬ್ರಹ್ಮದೇವನು ದಕ್ಷ ಪ್ರಜಾಪತಿಗೂ, ಆತನು ನರ್ಮದಾ ನದಿ ತೀರದಲ್ಲಿ ಚಕ್ರವರ್ತಿ ಪದವಿಗಾಗಿ ತಪೋದೀಕ್ಷಿತ ದೀಕ್ಷ ತಪೋದೀಕ್ಷಿತನಾಗಿದ್ದ ಪುರಕುಸ್ತವಿಗೂ, ಆತನು ಸಾರಸ್ವತನಿಗೂ, ಆತನ ದಯೆಯಿಂದ ನನಗೂ ಬೋಧಿಸಿದ ಪುರಾಣವಿದು. ಮಗು, ಸ್ವಸ್ವರ ರೂಪವನ್ನು ಸಂಧಾನ ಮಾಡಿಕೊಂಡು ಇಷ್ಟು ಕಾಲ ನನ್ನಲ್ಲಿಯೇ ಉಳಿದುಕೊಂಡಿರುವ ವಿಷ್ಣುಭಕ್ತಿಯನ್ನು ಮತ್ತೆ ಈ ಶುಭ ಸಮಯದಿಂದ ಸಮುದ್ದೀಪನ ಮಾಡಿದೆ.
ನಿರ್ವಿಕಾರನು, ಲೋಕೇಶ್ವರನು, ಪರಮಾತ್ಮನು, ಪರಮ ಕಾರುಣಿಯು ಸ್ವಭಾವನು, ದುಷ್ಟಶಿಕ್ಷಣ ಶಿಷ್ಟರಕ್ಷಕನು, ಆರ್ತ ಆರ್ತ ತ್ರಾಣಪರಾಯಣನು, ಪರಮಾನಂದ ಸ್ವರೂಪನು, ಜಗದ್ವಂದ್ಯನು, ಭಕ್ತಾಧೀನ ಮಾನಸನು ಆದ ಶ್ರೀ ಮಹಾವಿಷ್ಣುವಿಗೆ ಮಹಾವಿಷ್ಣುವಿನ ದಿವ್ಯ ಚರಿತ್ರೆಯನ್ನು ವರ್ಣಿಸುವ ಮಹಾಭಾಗ್ಯವು ಪ್ರಾಪ್ತಿಯಾಗಿದೆ. ನನ್ನ ಜನ್ಮ ಧನ್ಯವಾಯಿತು ಎಂದು ಧ್ಯಾನಪೂರ್ವಕವಾಗಿ ಭಗವಂತನಾದ ವಾಸುದೇವನಿಗೆ ನಮಸ್ಕರಿಸಿ ವಸಿಷ್ಠ ಪೌಲಸ್ತ್ಯ ಬ್ರಹ್ಮರನ್ನು ಸ್ಮರಿಸಿ ಭಕ್ತಿಲೋಚನನಾಗಿ ಭೂತ ಭವಿಷ್ಯ ವರ್ತಮಾನಗಳ ವರ್ತಮಾನಗಳು ನನಗೆ ಜ್ಞಾನ ಗೋಚರವಾಗಲು ಪ್ರಸನ್ನ ಹೃದಯನಾಗಿ ಪರಾಶರ ಋಷಿಯು ಪರಾಶರ ಮಹರ್ಷಿಯು ಶ್ರೀ ವಿಷ್ಣು ಪುರಾಣವನ್ನು ಹೇಳಲು ಪ್ರಾರಂಭಿಸಿದರು. ಮುಂದಿನ ಕ ಮುಂದಿನದು ವಾಸುದೇವ ಸ್ವರೂಪ. ಇದನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸುತ್ತೇವೆ. ಇದೇ ಥರ ವಿಷ್ಣು ಪುರಾಣವನ್ನು ಕೇಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಾಮೆಂಟ್ ಮಾಡಿ.